ಕೊರಟಗೆರೆ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ನೂತನ ಕಚೇರಿಯನ್ನು ಉದ್ಘಾಟನೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ಕ್ಷೇತ್ರದ ಶಾಸಕರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ರವರ ಮಾರ್ಗದರ್ಶನದಂತೆಯೇ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗಾಗಿ ವೆಂಕಟೇಶ್ ಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ಹಾಗೂ ಉಳಿದ ಹದಿನಾಲ್ಕು ಉಪಾಧ್ಯಕ್ಷರ ಸಮಿತಿಯನ್ನು ರಚನೆ ಮಾಡಿ ಸಮಿತಿಯ ಕಾರ್ಯಚಟುವಟಿಕೆಗಳಿಗಾಗಿ ತಾಲೂಕು ಪಂಚಾಯಿತಿಯಲ್ಲಿ ನೂತನ ಸಮಿತಿಯ ಕಚೇರಿಯನ್ನು ಉದ್ಘಾಟನೆ ಮಾಡಲಾಗಿದೆ ಎಂದರು.
ವೆಂಕಟೇಶ್ ಮೂರ್ತಿಯವರ ಒಂದು ಅಧ್ಯಕ್ಷತೆಯಲ್ಲಿ ಇನ್ನೂ ಉಳಿದಂತೆ ಹದಿನಾಲ್ಕು ಉಪಾಧ್ಯಕ್ಷರ ಒಂದು ಸಮಿತಿಯನ್ನು ಸರ್ಕಾರ ಆದೇಶ ಮಾಡಿ ಹೊರಡಿಸಿದೆ. ಈ ನಿಟ್ಟಿನಲ್ಲಿ ಅವರ ಒಂದು ಅನುಷ್ಠಾನ ಸಮಿತಿಗೆ ಒಂದು ಕಾರ್ಯಚಟುವಟಿಕೆ ಮಾಡೋದಕ್ಕೆ ತಾಲೂಕು ಪಂಚಾಯಿತಿಯಲ್ಲಿ ಒಂದು ಕಚೇರಿಯನ್ನು ಈ ದಿನದಿಂದ ಪ್ರಾರಂಭ ಮಾಡಲಾಗಿದೆ. ಅದೇ ರೀತಿಯಾಗಿ ಈ ಐದು ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಲ್ಲಿ ಏನು ಅನುಷ್ಠಾನ ಸಮಿತಿ ಯಾವ ಯಾವ ರೀತಿ ನಮ್ಮ ಸರ್ಕಾರದ ಈ ವಿವಿಧ ಇಲಾಖೆಗಳ ಸಹಕಾರ ಕೊರುತ್ತೆ, ಅದರ ಪರವಾಗಿ ಸಂಪೂರ್ಣವಾಗಿ ನಾವು ತಾಲೂಕು ಆಡಳಿತ ಮತ್ತು ಎಲ್ಲ ಇಲಾಖೆಗಳು ಬೆಂಬಲವಾಗಿರ್ತೀವಿ. ಹಾಗೂ ಅವರ ಒಂದು ಸಹಭಾಗಿತ್ವದಲ್ಲಿ ಪ್ರತಿಯೊಬ್ಬರಿಗೂ ಕಟ್ಟ ಕಡೆ ವ್ಯಕ್ತಿಗೂ ಕೂಡ ಈ ಒಂದು ಐದು ಗ್ಯಾರಂಟಿಯ ಗ್ಯಾರಂಟಿ ಕಾರ್ಯಕ್ರಮಗಳ ಒಂದು ಏನು ಫಲವನ್ನು ತಲುಪಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇನ್ನು ಇದೇ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ನೂತನ ಅಧ್ಯಕ್ಷರಾದ ವೆಂಕಟೇಶ್ ಮೂರ್ತಿ ಮಾತನಾಡಿ, KARNATAKA ಸರ್ಕಾರದ ಗೃಹ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನನಗೆ ಹಾಗೂ ನನ್ನ ಸಹ ಸದಸ್ಯರಿಗೆ ನೀಡಿರುವಂತಹ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನಗಾಗಿ ಮಾಡಿರುವಂತಹ ಸಮಿತಿಯನ್ನು ಯಾವುದೇ ಕುಂದು ಕೊರತೆಗಳು ಬಾರದಂತೆ ನಿಭಾಯಿಸುತ್ತೇವೆ ಎಂದರು.
ಗೃಹ ಸಚಿವರಾದ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸ್ತಾ, ಈ ಒಂದು ಯೋಜನೆಗೆ ನನ್ನನ್ನು ಮತ್ತು ನನ್ನ ಸ್ನೇಹಿತರು ಹದಿನೈದು ಜನನ ಸದಸ್ಯರುಗಳನ್ನಾಗಿ ಮಾಡಿರತಕ್ಕಂಥ ನಮ್ಮ ಪರಮೇಶ್ವರ್ಗೆ ನಾನು ವಂದಿಸ್ತಾ, ನಾನು ಮತ್ತು ನಮ್ಮ ಸದಸ್ಯರು ಒಟ್ಟುಗೂಡಿ ಈ ಕಾರ್ಯಕ್ರಮದ ಯಾವುದೇ ಒಂದು ಕುಂದುಕೊರತೆ ಬರ್ದಂಗೆ ನಾವೆಲ್ಲರೂ ಸಮ ಶ್ರಮವಹಿಸಿ ಈ ಕಾರ್ಯನ ಯಶಸ್ವಿಗೊಳಿಸ್ತೀವಿ ಅಂತ ಹೇಳಿ ನಾವು ಈ ಮೂಲಕ ನಿಮ್ಮೆಲ್ಲರಿಗೂ ವಂದಿಸ್ತೀವಿ, ನಾವು ಮಾತು ಮುಗಿಸ್ತೀವಿ.
ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಸಮಿತಿ ರಚನೆ ಮಾಡಿಕೊಟ್ಟಿದ್ದಾರೆ.
ಆ ಸಮಿತಿಯ ಅಧ್ಯಕ್ಷನಾಗಿ ವೆಂಕಟೇಶ್ ಮೂರ್ತಿಯವರು ಹಾಗೂ ಉಪಾಧ್ಯಕ್ಷರಾಗಿ ಹದಿನಾಲ್ಕು ಜನ ಸದಸ್ಯರನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ನಮ್ಮ ಪಕ್ಷದ ಪರವಾಗಿ ನಾವು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಈ ಯೋಜನೆ ಮಾಡಿದ್ದೇ ಪರಮೇಶ್ವರ್ ಸಾಹೇಬರು. ಅನುಷ್ಠಾನ ಏನು ಐದು ಯೋಜನೆಗಳಿದಾವಲ್ಲ, ಈ ಗ್ಯಾರಂಟಿ ಇದರಲ್ಲಿ ಮಾಡಿದವರು ಪರಮೇಶ್ವರ್ ಸಾಹೇಬರು. ಇದನ್ನು ಮಾಡಿರೋದ್ರಿಂದ ಈಗ ಪ್ರತಿಯೊಂದು ತ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದೊಂದು ಸಮಿತಿಯನ್ನು ಮಾಡಿದ್ದಾರೆ. ಸಮಿತಿಯ ಎಲ್ಲ ಸದಸ್ಯರು ಗೌರವಧನವನ್ನು ಸರ್ಕಾರದಿಂದ ಘೋಷಣೆ ಮಾಡಿದ್ದಾರೆ. ಅದೇನಿರ್ತದೋ ಸರ್ಕಾರದ ನಾನು ಸರ್ಕಾರ ಮಾಡ್ಕೊಂಡು ಹೋಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ನಮ್ಮ ಸದಸ್ಯರುಗಳು ಹೋಬಳಿ ಮಟ್ಟದಲ್ಲಿ ಒಂದೊಂದು ಸಭೆ ಮಾಡಬೇಕಾಗ್ತದೆ. ಮಾಡಿ ಯಾರು ಗೃಹಲಕ್ಷ್ಮಿ ಯೋಜನೆ ತಲುಪ್ತಾ ಇಲ್ಲ, ಯಾರಿಗೆ ಶಕ್ತಿ ಯೋಜನೆ ಕರೆಕ್ಟಾಗಿ ಯಾರು ಅದನ್ನು ಉಪಯೋಗ ಪಡ್ಕೊತಾ ಇಲ್ಲ ಅಂತ ಎಲ್ಲ ಯೋಜನೆಗಳ ಬಗ್ಗೆ ಅವ್ರಿಗೆ ಅರಿವು ಮೂಡಿಸ್ಬೇಕಾಗ್ತದೆ.
ಮಾನ್ಯ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮೊದಲನೇದಾಗಿ ನಮಿಸುತ್ತಾ, ಈ ಒಂದು ಕ್ಷೇತ್ರದಲ್ಲಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷನಾಗಿ ವೆಂಕಟೇಶ್ ಮೂರ್ತಿ ಅವ್ರನ್ನ ಮತ್ತು ಇತರೆ ಹದಿನಾಲ್ಕು ಜನ ಸದಸ್ಯರನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿ ಸರ್ಕಾರ ನಾಮನಿರ್ದೇಶನ ಮಾಡಿರ್ತಕ್ಕಂಥವರೆಲ್ಲರಿಗೂ ಕೂಡ ನಾನು ಪ್ರಥಮ ಬಾರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಈ ಅನುಷ್ಠಾನ ಸಮಿತಿಗೆ ಏನು ಐದು ಇಂಪ್ಲಿಮೆಂಟೇಷನ್ ಕಮಿಟಿ ಇದೆ, ಈ ಕಮಿಟಿನ ಸರಿಯಾದ ರೀತಿಯಲ್ಲಿ ನಡೆಸೋದಕ್ಕೆ ಒಂದು ಒಳ್ಳೆಯ ರೀತಿಯಲ್ಲಿ ವೆಂಕಟೇಶ್ ಮೂರ್ತಿ ಅವ್ರನ್ನ ಪ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಆಯ್ಕೆ ಮಾಡಿದ್ದಾರೆ. ಏನು ಈ ಕಮಿಟಿಗಳಿದ್ದಾವೆ, ಬಸ್ಸಿಂದ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಇರ್ಬೋದು, ಎಲೆಕ್ಟ್ರಿಕ್ದು ಇರ್ಬೋದು, ಎಂತ ಎಲ್ಲದನ್ನು ಎಲ್ಲಿ ಯಾರಿಗೆ ಇನ್ನೂ ಸಮಾನ ಇನ್ನೂ ತಲುಪ್ತಾ ಇಲ್ಲ ಅವ್ರಿಗೆಲ್ಲ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಒಂದು ಪ್ರತಿ ಪಂಚಾಯತಿ ವ್ಯಾಪ್ತಿನಲ್ಲಿ ಒಂದು ಮೀಟಿಂಗ್ ಮಾಡಿ ಓಡಾಡ್ಕೊಂಡು ಅವರೆಲ್ಲರಿಗೂ ಇನ್ನೂ ಯಾರ್ಯಾರಿಗೆ ಈ ಸೌ ಸೌಲಭ್ಯ ಸಲ್ ಸಲ್ತಾ ಇಲ್ಲ ಅವ್ರನ್ನೆಲ್ಲನೂ ಗುರುತಿಸ್ಬೇಕು ಅಂತೇಳಿ ಈ ಸಮಿತಿ ಮಾಡಿದ್ದಾರೆ.
ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.